ನಮಸ್ಕಾರ ಎಲ್ಲ ಕನ್ನಡಿಗರಿಗೂ ನಿಮ್ಮ ಸುನಿಲ್ ಮಾಡುವ ನಮಸ್ಕಾರಗಳು. ಒಂದೊಳ್ಳೆ ಸಂಚಿಕೆನ ಶುರು ಮಾಡೋಕ್ಕೂ ಮುಂಚೆ ನಮಗೆಲ್ಲ ಯಾರು ಒಳ್ಳೇದು ಬಯಸ್ತಾರೋ ಅವ್ರಿಗೆಲ್ಲ ನಾವು ಹೀಗೆ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಲಿ ಅಂತ ಹೇಳಿ ಈ ಸಂಚಿಕೆನ ಶುರು ಮಾಡೋಣ. ನಾನು ಕಂಟೆಂಟ್ನ ಕ್ರಿಯೇಟ್ ಮಾಡಿ ವಿಡಿಯೋ ಮಾಡೋದಕ್ಕೆ ಶುರು ಮಾಡಿ ಒಂದೂವರೆ ವರ್ಷ ಆಗಿದೆ. ಈ ಒಂದೂವರೆ ವರ್ಷದಲ್ಲಿ ಏನೆಲ್ಲ ಆಗಿದೆ ನೋಡ್ಕೊಂಡು ಬರೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಲ್ಲಿ ನಾನು ಬೇಕ್ರಿ ವೀಡಿಯೋಸ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಮತ್ತು ಅದೇ ಅದ್ರ ಜೊತೆಗೆ ಬ್ಯಾಂಕ್ ಲೋನ್ದು ವೀಡಿಯೋಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು, ಫನ್ನಿ ಆಡಿಯೋ ರೆಕಾರ್ಡಿಂಗ್ಸ್ನ. ಅಲ್ಲಿಂದ ಇಲ್ಲಿವರೆಗೂ ನೀವು ತುಂಬ ತುಂಬ ಪ್ರೀತಿನ ತೋರಿಸ್ಕೊಂಡು ಬಂದಿದ್ದೀರಾ. ಆಮೇಲೆ ನನ್ನ ವೀಡಿಯೋಸ್ಗೆ, ಕಾಮಿಡಿ ವೀಡಿಯೋಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ನಿಮಗೆಲ್ಲ ನಾನು ಚಿರಋಣಿಯಾಗಿರ್ತೀನಿ. ನಾನಿಲ್ಲಿ ತುಂಬ ಮುಖ್ಯವಾಗಿ ಬೇಕ್ರಿಯವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಫ್ಯಾಮಿಲಿ ಮ್ಯಾನ್ ಉಮೇಶ್ ಅವರು, ಮತ್ತು ಬಿ ಪಿ ಬ್ರೋ ಧನು ಅವರು, ಸಾಹಸ ಸಿಂಹ ಶಿವು ಅವರು. ನಿಜವಾಗ್ಲೂ ಇಲ್ಲಿ ನೀವು ಏನು ಅಂದ್ಕೊಂಡಿರ್ತೀರಾ, ಬಿ ಪಿ ಬ್ರೋ ಅವ್ರಿಗೆ ಮತ್ತು ಉಮೇಶ್ ಅವ್ರಿಗೆ ನಾನು ಕಾಟ ಕೊಡ್ತೀನಿ ಜಾಸ್ತಿ ಅಂತ. ಬಟ್ ನನ್ನ ಕಾಟನ ಸಿಕ್ಕಾಪಟ್ಟೆ ಸಹಿಸ್ಕೊಂಡಿರೋರು ತೆರೆ ಮರೆ ಹಿಂದೆ ಅಂತಾರಲ್ಲ, ಅದೇ ಆ ರೀತಿ ಶಿವು ಅವರು. ನಿಜವಾಗ್ಲೂ ಸಾಹಸ ಸಿಂಹ ಇವರು ಶಿವು ಅವರು ನನ್ನ ಕಾಟ ಸಿಕ್ಕಾಪಟ್ಟೆ ಸಹಿಸ್ಕೊಂಡಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾನು ಸ್ಪೆಷಲ್ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಈ ಫನ್ನಿ ಆಡಿಯೋ ಅಂತ ಮಾಡಿದ್ವಿ ಕಾಲ್ ರೆಕಾರ್ಡಿಂಗಲ್ಲಿ, ಅದನ್ನು ಪ್ರಾಂಕಲ್ ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. Funny audio recording, call recording ಅಂತ ಹೇಳ್ಬಿಟ್ಟು ಮಾಡೋಕೆ ಸ್ಟಾರ್ಟ್ ಮಾಡಿದ್ವಿ ಬ್ಯಾಂಕ್ ಲೋನ್ದು. ಸೊ ಅಲ್ಲಿ ಪಕ್ಕ ಲೋಕಲ್ ಹುಡುಗಿ ರಮ್ಯ ಅವರು ಸಿಕ್ಕಾಪಟ್ಟೆ ನನಗೆ ಸಪೋರ್ಟ್ ಮಾಡಿದ್ರು. ಅದು ತುಂಬ ಚೆನ್ನಾಗಿ ಹೋಯಿತು ವೀಡಿಯೋಸ್ ಎಲ್ಲ. ಅದೇ ರೀತಿ ಮಂಡ್ಯ ಮೋಹನ್ ಅವರು ಮತ್ತು ರಕ್ಷಿತಾ ಅವರು ತುಂಬ ಜನ ನನಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಆಮೇಲೆ ನಾನು ಅವ್ರಿಗೆ ಸ್ಕ್ರಿಪ್ಟ್ ಹೇಳ್ತಾ ಇರಬೇಕಾದ್ರೇ ಅಥವಾ ಈ ರೀತಿ ಆಡಿಯೋ ಫನ್ನಿ ಆಡಿಯೋ ಅದು ಈ ಥರ ಮಾಡೋಣ ಅಂತ ಹೇಳ್ಬೇಕಾದ್ರೆ ತುಂಬ ನಗಾಡಿದ್ದಾರೆ. ಸೊ ಅದೇ ರೀತಿ ನೀವು ಎಲ್ಲ ಎಂಜಾಯ್ ಮಾಡಿದ್ದೀರಾ ಅಂತ ನನಗೆ ಗೊತ್ತು. ನಿಮ್ಮ ಕಮೆಂಟ್ಸ್ಗಳನ್ನ ನಾನು ಓದ್ತಾ ಇದ್ದರೆ ನಿಜವಾಗ್ಲೂ ನನಗೆ ಸ್ಪಿರಿಟ್ ಹೆಂಗೆ, ತುಂಬ ಜನ ಕೇಳ್ತಾರೆ, ಸರ್ ಇದೆಲ್ಲ ಯಾಕೆ ಹೇಗೆ ನೀವು ಈ ಥರ ಟ್ಯಾಲೆಂಟು, ನಿಮ್ಗೆ ಐಡಿಯಾಸ್ ಎಲ್ಲ ಎಲ್ಲಿಂದ ಬರುತ್ತೆ ಅಂತ. ನನಗೆ ಪ್ರತಿಯೊಂದು ಐಡಿಯಾಸ್ ಎಲ್ಲ ಬರೋದು ಪ್ರತಿಯೊಂದು ಕಮೆಂಟ್ಸ್ಗಳನ್ನ ನೋಡಿದಾಗ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟ್ ನನಗೆ ಇದೇ ರೀತಿ ಇರಲಿ. ಏನೋ ತಪ್ಪು ಸರಿನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ತುಂಬ ಯೋಚನೆ ಮಾಡ್ತೀನಿ ನಾನು. ಎಸ್ಪೆಷಲಿ ನನ್ನ ಸುತ್ತಮುತ್ತ ಇರೋರಿಗೆಲ್ಲ ಗೊತ್ತು, ನಾನು ಈ ಈ ಮಾತನ್ನ ನಾನು ತುಂಬ ಒಂದೂವರೆ ವರ್ಷದಿಂದ ಹೇಳ್ಕೊಂಬಂದಿದ್ದೀನಿ. ಇವತ್ತಲ್ಲ, ಈ ವಿಡಿಯೋಗೆ ಅಂತ ಹೇಳ್ತಾ ಇಲ್ಲ. ನನ್ನ ವೀಡಿಯೋನ ಮಕ್ಕಳು ತುಂಬ ಜನ ನೋಡಬೇಕು. ಅಂದರೆ ಈಗ ಮಕ್ಳ ಹತ್ರ ಫೋನ್ ಕಿತ್ಕೋತಾರೆ, ಫೋನ್ ಜಾಸ್ತಿ ನೋಡಬಾರ್ದು ಆ ಥರ ಎಲ್ಲ ಹೇಳಿದ್ರು ಅವಾಯ್ಡ್ ಮಾಡೋಕ್ಕಾಗಲ್ಲ ಮಕ್ಕಳನ್ನ. ಬಟ್ ಅಟ್ಲೀಸ್ಟ್ ಅವರು ಟೈಮ್ ಸ್ಪೆಂಡ್ ಮಾಡಬೇಕು ಅಂತಂದಾಗ ಅಪ್ಪ ಅಮ್ಮ ತಗೋಳಪ್ಪ ಈ ಕ ಈ ವಿಡಿಯೋ ನೋಡು ಚೆನ್ನಾಗಿದೆ, ಇವ್ರ ವಿಡಿಯೋ ನೋಡು ಫನ್ನಿ ವಿಡಿಯೋ ತುಂಬ ಚೆನ್ನಾಗಿದೆ ಅಂತ ಅವ್ರು ತೋರಿಸ್ಬೇಕು. ಸೊ ನಾನು ಒಂದೂವರೆ ವರ್ಷ ನಾನು ಕಷ್ಟಪಟ್ಟಿದ್ದಕ್ಕೆ ನಿಜವಾಗ್ಲೂ ಅದರಲ್ಲಿ ಒಂದು ಕಮೆಂಟ್ ಮಾತ್ರ ನಿಜವಾಗ್ಲೂ ನನ್ನ ಮನಸ್ಸಿಗೆ ನಿಜವಾಗ್ಲೂ ತುಂಬ ಖುಷಿ ಕೊಡ್ತು. ಆ ಕಮೆಂಟ್ ಬಗ್ಗೆನೇ ಇವತ್ತು ನಾನು ಕಾಫಿ ವಿತ್ ಸುನಿಲಲ್ಲಿ ಮೊದಲನೇ ವಿಡಿಯೋ ಮಾಡಬೇಕು ಅಂತ ನಾನು ಜರ್ನಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಕಮೆಂಟ್ಸ್ ಯಾರು ಮಾಡಿದ್ರು, ಏನಾಯಿತು ಅಂತ ನಾನು ನಿಮಗೆ ಹೇಳೋಕ್ಕೀಗ ಇಷ್ಟಪಡ್ತೀನಿ. ಅದಕ್ಕೂ ಮುಂಚೆ ಕೆಲವು ಕಮೆಂಟ್ಸ್ಗಳು ನನ್ನ ಮನಸ್ಸಿಗೆ ತುಂಬ ನಿಜವಾಗ್ಲೂ ಖುಷಿ ಕೊಟ್ಟಿದೆ. ಅದರಲ್ಲಿ ನಾಲ್ಕೈದು ಕಮೆಂಟ್ಸ್ನ ನಾನು ತುಂಬ ಕಮೆಂಟ್ಸ್ ಇದೆ ನಾನು ತೋರ್ಸೋಕ್ಕಾಗಲ್ಲ, ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ವೀಡಿಯೋ ಮಾಡಬೇಕಾಗತ್ತೆ. ಈ ಕಮೆಂಟ್ಸ್ಗಳನ್ನ ನೋಡಿದ್ರೆ ನನಗೆ ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಅದಾದಮೇಲೆ ಶಂಕರ್ ಸರ್ ಅಂತ ಒಂದು ಫೇಸ್ಬುಕ್ಕಲ್ಲಿ ನನಗೆ ಕಮೆಂಟ್ಸ್ ಮಾಡಿದರು ಒಬ್ಬರು. ಆ ಕಮೆಂಟ್ಸ್ನ ನೋಡಿ, ಇದೇ ಆ ಕಮೆಂಟ್ಸು. ಇಲ್ಲಿಂದ ಬನ್ನಿ ಕಾಫಿ ವಿತ್ ಸುನಿಲ್ ಜರ್ನಿನ ಸ್ಟಾರ್ಟ್ ಮಾಡೋಣ.
ಒಂದೂವರೆ ವರ್ಷದ ಹಿಂದೆ ನಾನು ಏನು ಕನ್ಸ್ಕೊಂಡಿದ್ದೆ, ನನ್ನ ಕಾಮಿಡಿ ವಿಡಿಯೋಸ್ನ ಪೇರೆಂಟ್ಸ್ ತಮ್ಮ ಮಕ್ಕಳಿಗೆ ತೋರಿಸ್ಬೇಕು, ಅವ್ರು ಕುತ್ಕೊಂಡು ನೋಡಬೇಕು ಅಂತ. ಅದು ನಿಜವಾಗ್ಲೂ ಈ ಕಮೆಂಟ್ಸಿಂದ ನನಗೆ ಅದು ನನ್ಸಾಯ್ತು ಅಂತ ನಿಜ ಖುಷಿ ಆಯಿತು. ಮತ್ತೆ ನಾನು ಕಾಫಿ ವಿತ್ ಸುನಿಲ್ನ ನಾನು ಬೇರೆ ಏನೋ ಪ್ಲಾನಿಂಗ್ ಎಲ್ಲ ಬೇರೆ ಇತ್ತು, ಬಟ್ ಇಲ್ಲಿಂದನೇ ಶುರು ಮಾಡಬೇಕು ನನ್ನ ಕನಸು ನನ್ಸಾದಾಗ ಈ ಕಮೆಂಟ್ಸಿಂದ ನಿಜ ತುಂಬ ಖುಷಿ ಆಯಿತು. ಯಾಕೆಂದರೆ ತನ್ನ ತ ಮಗಳಿಗೆ ತನ್ನ ತಂದೆ ಎಷ್ಟು ಇಂಪಾರ್ಟೆಂಟ್ ಆಗಿರ್ತಾರೆ ಅಂಥದ್ರಲ್ಲಿ ಅವ್ರು ನನಗೆ ನಮ್ಮ ಮಗಳು ನಿಮ್ಮ ಫ್ಯಾನು ಸರ್ ಅಂತ ಅಂದಾಗ ನಿಜ ನನಗೆ ತುಂಬ ನಾನು ವಿಡಿಯೋ ಮಾಡ್ತಾ ಇದ್ದಕ್ಕೂ ಸಾರ್ಥಕ ಆಗೋಯ್ತು ಅಂತ ಅನಿಸ್ಬಿಟ್ಟಿತ್ತು. ಸೊ ಹಂಗಾಗಿ ನಮ್ಮ ಜರ್ನಿನ ಕಾಫಿ ವಿತ್ ಸುನಿಲ್ನ ಇಲ್ಲಿಂದನೇ ಶುರು ಮಾಡೋಣ. ಒಂದು ಒಳ್ಳೆ ಕಂಟೆಂಟಾ ಅಥವಾ ಇಲ್ವಾ, ಅಥವಾ ನಗ್ಸ್ತೀನಾ ನಗ್ಸಲ್ವಾ, ಅದ್ಯಾವುದು ನನಗೆ ಮುಖ್ಯ ಆಗಲಿಲ್ಲ. ಬಟ್ ನನಗೆ ಅವ್ರ ಕಮೆಂಟ್ಸ್ ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸ್ತು. ನಾನು ಮುಂದೆ ಏನು ಹೆಜ್ಜೆ ಇಡಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಇದು ಪಾಸಿಟಿವ್ ಕಮೆಂಟ್ಸ್ ಅಂತ ನನಗನ್ನಿಸ್ತು. ಸೊ ಹಂಗಾಗಿ ಅವ್ರ ಮಗಳು ಗೊತ್ತಿಲ್ಲ ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಸೊ ಬನ್ನಿ. ಸರ್, ಮಗಳು ಇರಬೇಕಲ್ಲ ಸ್ಕೂಲ್ ಹುಡುಗಿ ಇದ್ದಾರಾ ಮಕ್ಕಳು?
ಹಾಂ ಹ್ಞೂ ಮನೇಲಿದ್ದಾರೆ.
ಎಲ್ಲಿ ಮೇಡಮ್? ಕರೀರಿ ಸ್ವಲ್ಪ, ಕರೀರಿ.
ಯಾಕೆ? ಏ ಬಾ,
ಕೂತ್ಕೋಬೋದಾ?
ಕೂತ್ಕೊಳ್ಳಿ.
ಏನಮ್ಮ ನಿನ್ನ ಹೆಸರು ಪುಟಿ?
ಭೂಮಿಕಾ.
ಹಾಂ, ಬಾಯ್ಲಿ.
ಭೂಮಿಕಾ.
ಏನು ಓದ್ತಾ ಇರೋದು?
ಟೆಂತ್.
ಟೆಂತು. ಏನು ಫೋನೆಲ್ಲ ಫೋ ಫೋನ್ ಯಾಕೆ ಜಾಸ್ತಿ ಯೂಸ್ ಮಾಡ್ತೀಯಾ? ಹಾಂ, ಎಸ್ ಎಲ್ ಸಿ ಅಲ್ವಾ? ಓದ್ಕೋಬೇಕಲ್ಲಮ್ಮ, ಓದ್ತಾ ಇದೆಯಾ?
ಓದ್ತಾನೆ ಇದ್ದೀನಿ.
ಮತ್ತೆ ಯಾಕೆ ನಿಮ್ಮ ಅಪ್ಪ ಅವ್ರನ್ನ ನಮ್ಮ ಬೇಕ್ರಿ ಹತ್ರ ಕಳಿಸಿದ್ಯಾ ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು? ಹಾಂ, ವೀಡಿಯೋಸ್ ಎಲ್ಲ ನೋಡ್ಬಿಟ್ಟು ನೀವು ಅಪ್ಪ ಬೇಕ್ರಿ ಹತ್ರ ಕಳಿಸಿದ್ಯಾ?
ನೀವಾ?
ಅವ್ರು ನೋಡಿದ್ರೆ ಕಾರಲ್ಲಿ ಬಂದು ಕಿಡ್ನಾಪ್ ಮಾಡೋರ್ ಥರ ಕರ್ಕೊಂಡು ಹೋಗ್ತಾರೆ ಇದ್ದಾರೆ. ಅವ್ರು ವೀಡಿಯೋ ಮಾಡಕ್ ಬಿಡ್ತಾ ಇಲ್ಲ ಬೇಕ್ರಿನಲ್ಲಿ. ಎಲ್ಲರಿಗೂ ಭಯ ಆಗಲ್ವಾ?
ಅದೇ.
ಹಾಂ, ಮತ್ತೆ ಹೆಂಗೆ ಕಳಿಸ್ತೆ ನಿಮ್ಮ ಪಪ್ಪನ?
ನಾನು ಕಳ್ಸಿಲ್ಲ, ಅವರೇ ಹೋಗಿದ್ದು.
ಮತ್ತೆ ಹಾಂ, ಅದೇ ವೀಡಿಯೋಸ್ ಎಲ್ಲ ಎಂತಕ್ಕೆ ನೋಡ್ತೀರಾ ನೀವು? ಹಾಂ, ನೀವು ಬೈಬೇಕಲ್ವ ಮಾಮ?
ನೀವೇ ತಾನೇ ಅಂತ ವಿಡಿಯೋಸ್ ಮಾಡೋದು?
ನಾನು ವೀಡಿಯೋಸ್ ಮಾಡ್ತೀನಿ ಸರಿ, ಹಾಂ, ತಪ್ಪಲ್ವಾ?
ಹಾಂ,
ಈಗ ನಾನು ವೀಡಿಯೋ ಮಾಡಕ್ ಬಿಡ್ತಾ ಇಲ್ಲ ಅವರು.
ಇವಾಗ ನೀವು ವಿಡಿಯೋ ಮಾಡಬೇಡಿ ನಂದು.
ಹಾಂ, ಈಗ ನಾನು ತೋರಿಸ್ಬೇಕಲ್ಲ, ಏನು ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ.
ಯಾರಿಗೆ? ಏನಿಲ್ಲ ಬಿಡಿ, ನೀವು ವಿಡಿಯೋ ಮಾಡಬೇಡಿ.
ವಿಡಿಯೋ ಅಲ್ಲಮ್ಮ, ನಿಜ. ನಾನು ಈಗ ನಮ್ಮ ಮನೆಯವ್ರು ತೋರಿಸ್ಬೇಕು, ಇಲ್ಲಾಂದ್ರೆ ಆಂಟಿ ವಿಡಿಯೋ ಮಾಡಬೇಡಿ, ಆ ಥರ ಏನಾದರೂ ಸುಮ್ಮನೆ ಹುಡಿಕೊಂಬಂದು ಏನೋ ಪ್ರಾಬ್ಲಮ್ ಆದ್ರೆ ಹೆಂಗೆ ಅಂತ ಹೇಳ್ತಾರೆ. ಇವಾಗ ನಾನು ಏನು ಮಾಡಲಿ?
ಏನಿಲ್ಲ, ಇವಾಗ ನೀವು ವಿಡಿಯೋ ಮಾಡಬೇಡಿ.
ಹಾಂ, ಹೇಳ್ ಭೂಮಿಕಾ. ಎಸ್ ಎಲ್ ಸಿ ಹುಡುಗಿ ಫೋನ್ ನೋಡೋದು, ಫೋನ್ ನೋಡ್ತೀಯ ನೀನು?
ಟಿ ವಿಯಲ್ಲಿ ನೋಡಿದ್ದೀನಿ.
ಟಿ ವಿಯಲ್ಲಿ ನೋಡಿದ್ದಾ? ಓ, ಫೋನಲ್ಲಿ ನೋಡಿದ್ರೆ ಬೇರೆ, ಟಿ ವಿಯಲ್ಲಿ ನೋಡಿದ್ರೆ ಬೇರೆನಾ? ನಮಗೆ ಪಂಚ್ ಡೈಲಾಕಾ? ಹಾಂ, ಎಲ್ಲಿ ನಿಮ್ಮ ಡ್ಯಾಡಿ ಫೋನ್ ಮಾಡು. ಅಕ್ಕ ಎಲ್ಲಿದ್ದಾರೆ? ಫೋನ್ ಮಾಡಿ ಇವ್ರಿಗೆ, ಶಂಕರ್ ಸರ್ಗೆ. ಎಷ್ಟು ಪರ್ಸೆಂಟೇಜು ನೈನ್ತಲ್ಲಿ? ಹಾಂ ಭೂಮಿಕಾ, ಇವಾಗ ಏನು ಮಾಡಲಿ ನಾನು? ಈಗ ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ ಬಾಯಲ್ಲಿ ಸೀರಿಯಸ್ ಆಗಿ.
ಓ ಬನ್ನಿ ಸರ್.
ಏನು ಸರ್ ಇಷ್ಟು ಹುಡ್ಕೊಂಬಂದಿರಾ?
ಹಾಂ, ಕೇಳಿ ಸರ್. ಹಾಂ, ಹುಡುಕೊಂಡ್ ಬರ್ಬೇಕಲ್ಲ ಸರ್, ಮತ್ತೆ ನಾವು ಭಯ ಆಗಲ್ವಾ ಬೇಕ್ರಿ ಹತ್ರ?
ಏನು ವಿಷಯ? ಏನು ವಿಷಯ ಹೇಳ್ರಿ.
ಏನು ವಿಷಯ ಏನು ಹೇಳಿ ಅಂದರೆ, ಅಲ್ಲ ಸರ್, ನೀವು ಅವ್ರು ಹೇಳಿದ್ರು ಅಂದ್ಬಿಟ್ಟು ನೀವು ಹಂಗೆ ಸ ನೀವು ಹುಡುಕ್ಬಿಟ್ರೆ ನಮ್ಮನ್ನ ಸಡನ್ನಾಗಿ.
ಹಾಂ ಹಾಂ
ಹಾಂ, ಕಮೆಂಟ್ಸು ಅಷ್ಟೊಂದು ಹಾಕ್ತೀರಾ ಕಮೆಂಟ್ಸ್ನೆಲ್ಲ.
ಹಾಕ್ತೀವಿ.
ಹಾಂ, ಏನು ಸರ್?
ಏನು ವಿಷಯ ಇಷ್ಟು ಹುಡ್ಕೊಂಡಿರೋ ವಿಷಯ ಹೇಳಿ.
ಅಲ್ಲ, ವಿಶೇಷ ಅದೇನೆ ಸರ್, ಇನ್ನು ನಿಮ್ಗೆ ಈಗ ನಿಮ್ಮದು ವಿಡಿಯೋ ಮಾಡಿ ಹಾಕಿದ್ರೆ ಬೇರೆಯವ್ರಿಗೆ ಗೊತ್ತಾಗುತ್ತೆ ಈ ಥರ ಹುಡುಕೊಂಡ್ ಬರಬಾರ್ದು.
ಹಾಂ ಬಾಬೋ ಬಾಮ ಇಲ್ಲಿ, ಬಾಯ್ಲಿ ಬಾಯ್ಲಿ, ಏನು ಕೇಳಿ ಬಾಯ್ಲಿ ಬಾಯ್ಲಿ ಒಂದು ನಿಮಿಷ, ಒಂದು ನಿಮಿಷ ಬಾಯ್ಲಿ.
ಭೂಮಿಕಾ
ಅವ್ರು ಕೇಳಿ ಏನಂತ ಹೇಳ್ತಾ ಇದ್ದಾರೆ. ಏನು ಹೇಳಿದೆ ಹೇಳಿ ಸರ್?
ಇಲ್ಲಿ ಏನಂತಂದೆ ಇವಾಗ ಭೂಮಿಕಾ? ಹಾ
ಬಾಮ ಇಲ್ಲಿ, ಅಲ್ಲಿ ಇಷ್ಟ ಕರಿಬೇಕಾ ನಿನ್ನ?
ಭೂಮಿಕಾ, ಭಯ ಆಯ್ತಾ?
ಅಂಕಲ್, ಸ್ಟಾರ್ಟಿಂಗ್ ಭಯ ಆಯಿತು, ಆಮೇಲೆ ಗೊತ್ತಾಯ್ತು ನೀವೇ ಅಂತ.
ಹ್ಞೂ, ಹೌದಾ? ನಿಂಗೆ ಅಪ್ಪ ಕಂಡ್ರೆ ಇಷ್ಟನಾ, ಅಮ್ಮ ಕಂಡ್ರೆ ಇಷ್ಟನಾ?
ಇಬ್ಬರೂ ಇಷ್ಟನೇ, ಜಾಸ್ತಿ ಇಬ್ಬರು ಇಷ್ಟನೇ.
ಜಾಸ್ತಿ ಇಷ್ಟ? ಇಬ್ಬರಲ್ಲಿ ಒಬ್ಬರೇ ಹೇಳ್ಬೇಕು. ಒಂದು ಚಾಯ್ಸ್ ಕೊಟ್ರೆ?
ಚಾಯ್ಸ್ ಕೊಟ್ಟರೆ ಅಪ್ಪನೇ, ಆದರೆ ಅಮ್ಮ.
ಅಮ್ಮ ಇಷ್ಟನಾ? ಓಕೆ, ಇಬ್ರು ಇಷ್ಟ ಅಂದಲ್ಲ, ಅದೇ ಖುಷಿ ಆಯಿತು. ಈಗ ಒಂದು ಗೇಮ್ ಆಡೋಣ, ಸ್ಮಾಲ್ ಗೇಮು, ಬಕೆಟಿಂದ ಬಾಲ್ಸ್ ಅಂತ.
ಓಕೆ.
ಹಾಂ, ಬಾ ಜೋಶೇತ್, ಗೇಮ್ ಓಕೆನಾ ಗೇಮು?
ಹಾಂ ಸರಿ. ಹ್ಞೂ ಹ್ಞೂ
ಹಾಂ, ಇವಾಗ ನೀನು ಮತ್ತೆ ಅಪ್ಪ ಒಂದು ಟೀಮು, ಅಕ್ಕ ಮತ್ತೆ ಅಮ್ಮ ಒಂದು ಟೀಮು.
ಹಾಂ
ಬಕೆಟಿಂದ ಬಾಲ ಅಲ್ಲಿ ನಿಂತ್ಕೊಂಡು ಇಲ್ಲಿ ಬಕೆಟ್ಗೆ ಬಾಲ್ ಹಾಕ್ಬೇಕು. ಯಾರು ವಿನ್ ಆಗ್ತಿರೋ ಅವ್ರಿಗೆ ಗಿಫ್ಟ್ ತೊಗೊಂಬಂದಿದ್ದೀನಿ, ಗಿಫ್ಟು. ಸರಿನಾ? ಹಾಂ, ರೆಡಿನಾ? ಓಕೆ. ಭೂಮಿಕಾ,
ನೀನು ಹಾಕ್ಬೇಕು.
ಫಸ್ಟ್ ಅಮ್ಮ ಹಾಕ್ಬಿಟ್ಟ.
ಎಷ್ಟು ಚಾನ್ಸಲ್ಲಿ ಅಂತ ಕೇಳಲೇ ಇಲ್ಲ. ಒಬ್ರಿಗೆ ಒಬ್ರಿಗೆ ಮೂರು ಚಾನ್ಸು.
ನೀವು
ಓ
ಮೂರು ಚಾನ್ಸ್ ಆಯ್ತು.
ಭೂಮಿಕಾ, ನಿಮ್ಮ ಟೀಮ್ ನೀನೇ ಕಾಪಾಡ್ಬೇಕು ಇವಾಗ. ಹಾ, ಗಾಳಿ ಗಾಳಿ ಬರ್ತಾ ಇದೆ.
ಔಟ್.
ಓ ಇಲ್ಲ,
ಯಾರು ನಮ್ದು? ಓಕೆನಾ?
ಡನ್ ಸಾರ್. ಸರ್, ಗಂಡು ಮಕ್ಳೇ ಸ್ಟ್ರಾಂಗು ಗುರು, ನಾವೇ ಗೆಲ್ಬೇಕು.
ಓಕೆ.
ಓ ಟ್ರೈ ಟ್ರೈ ಮಾಡಿ ಸರ್, ಹಂಗೆ ಟ್ರೈ ಮಾಡಿ. ಓ
ಲೀಡ್ ಆಯ್ತು.
ಭೂಮಿಕಾ ಅವರೇ ಗೆದ್ಬಿಟ್ರಲ್ಲ. ಹಾ,
ತಗೋ.
ಓ
ನಿಧಾನ ಸ್ಲೋಲಿ.
ಬಿತ್ತ ಒಂದು.
ಆಯ್ತು.
ಓ, ಟೋಟಲ್ ಮೂರು.
ಮೂರಲ್ಲಿ ಎರಡು ವಿನ್ ನಾನೇ.
ಹಾಂ
ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂದರೆ ಹಂಡ್ರೆಡ್ ಪರ್ಸೆಂಟು ನಿಮ್ಗೆ ಯಾ ನಿಮ್ಗೆ ಯಾವ ರೀತಿಲಿ ನಮಗೆ ನಮ್ಮ ಕೈಲಿ ಇನ್ನೇನು ಸಹಾಯ ಆಗುತ್ತೋ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಸರ್, ಸಪೋರ್ಟ್ ಬೇಕೇ ಬೇಕು ಸರ್, ಹೇಳಿಲ್ವಾ ನಮಗೆ ಒಂದು ನಾವು ಫ್ಯಾಮಿಲಿ ಓರಿಯೆಂಟೆಡ್ ಅಂತ ನಾನು ಮಾಡ್ತಿರೋದು. ಇನ್ಸ್ಟಾ ನೀವು ನೋಡ್ತಾನೆ ಇದ್ದೀರಾ, ಬೇಕ್ರಿ ವಿಡಿಯೋಸ್ ಇದೆಲ್ಲ. ಸೊ ಅದು ನನಗೆ ತುಂಬ ಖುಷಿ ಆಯಿತು ಈಗ ಭೂಮಿಕಾಗೆ ನೀವು ವಿಡಿಯೋ ತೋರಿಸಿದ್ದು ಮಕ್ಕಳಿಗೆ. ನಾನು ನನ್ನ ಸುತ್ತ ಇರೋರಿಗೆಲ್ಲ ನಾನು ಹೇಳೋದು ಒಂದೇ ಒಂದು ಮಾತು, ಅವ್ರಿಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಏನಂತಂದರೆ ಪೇರೆಂಟ್ಸು ಅವ್ರ ಮಕ್ಳಿಗೆ ತೋರಿಸ್ಬೇಕು ವಿಡಿಯೋನ ಕರೆದು, ನೋಡಮ್ಮ ಇಲ್ಲಿ ಒಂದು ವಿಡಿಯೋ ಮಾಡಿದ್ದಾರೆ ಚೆನ್ನಾಗಿದೆ ಅಂತ. ಪೇರೆಂಟ್ಸು ಈಗಿನ ಕಾಲದ ಎಲ್ಲ ಮೊಬೈಲ್ ಕಿತ್ಕೊ ಕಿತ್ಕೊಳ್ಳೋದು, ಯೂಸ್ ಮಾಡೋಕೆ ಬಿಡದೇ ಇರೋದು ಇದೆಲ್ಲ ಕಾಮನ್. <clears throat> But ಆದ್ರೆ ಪೇರೆಂಟ್ಸೇ ನೋಡಿ ಅಂತ ಹೇಳ್ತಾರಲ್ಲ, ನನಗೆ ಈ ಥರ ತುಂಬ ಮೆಸೇಜ್ಗಳು ಬಂದಿದೆ, ನಾನು ನಮ್ಮ ಮಕ್ಕಳೆಲ್ಲ ಕುತ್ಕೊಂಡು ನೋಡ್ತೀವಿ ವಿಡಿಯೋಸ್ ಅಂತ. ಸೊ ನನಗೆ ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ, ಮಕ್ಕಳು ತುಂಬ ನೋಡಿ ಎಂಜಾಯ್ ಮಾಡ್ತಾ ಇದ್ದಾರೆ ಬೇಕ್ರಿ ವಿಡಿಯೋಸು. ಬಟ್ ಈಗ ಕಾಫಿ ವಿತ್ ಸುನೀಲ್ ಅನ್ನೋದು ಒಂದು ಥರ ಕಂಟೆಂಟ್ ಅಲ್ಲ, ತುಂಬ ಬೇರೆ ಬೇರೆ ಕಂಟೆಂಟ್ ಥರ ಎಲ್ಲ ಬರುತ್ತೆ. ಸೊ ಅದರಲ್ಲಿ ಫಸ್ಟು ನನಗೆ ಖುಷಿ ಆಗ್ತಿದೆ ಭೂಮಿಕಾಗೆ <laughs> ಮೀಟ್ ಮಾಡಿ ನಾನು ಸರ್ಪ್ರೈಸ್ ಮಾಡಿ ಮಾಡಿದ್ದು. ಇವಾಗ ಭೂಮಿಕಾ ವಿನ್ ಆಗಿದ್ದು ಯಾರು?
ಅಪ್ಪ.
<laughs> ನೀನೇ ಕೊಡ್ಬೇಕೀಗ ಅಪ್ಪ ಟೀಮ್ಗೆ.
ನಾನಾ?
ಹಾಂ, ನೀನೇ ಕೊಡು
Thank you
sir. Small gift.
thank you.
Thank you sir, thank you, thank you ಅಕ್ಕ. ಏನಪ್ಪ ಇದು ಈ ವಯ್ಯ ಕಾಫಿ ವಿತ್ ಸುನೀಲ್ ಅಂತ ಹೇಳ್ಬಿಟ್ಟು ಕಾಫಿನೂ ಕಾಣಿಸ್ತಾ ಇಲ್ಲ, ಈ ಕಡೆ ಸುನೀಲು ಕಾಣಿಸ್ತಾ ಇಲ್ಲ ಅಂತ ಅನ್ಕೋತಾ ಇದ್ದೀರಾ? ಆ ಥರ ಕಮೆಂಟ್ಸ್ ಮಾಡ್ತೀರಾ, ನನಗೆ ಗೊತ್ತು. ಬೆಂಡೆಕಾಯಲ್ಲಿ ಉಪ್ಸಾರು ಮಾಡೋರು ಇಲ್ಲ, ಎಲ್ಲ ಮುಂದೆ ಬರುತ್ತೆ, ಮತ್ತೆ ಮುಂದಿನ ಸಂಚಿಕೆಗಳಲ್ಲೆಲ್ಲ ಬರುತ್ತೆ, ಕಾಫಿನೂ ಬರುತ್ತೆ, ಸುನೀಲು ಬರ್ತೀನಿ. Thank you ತುಂಬ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನೀವೆಲ್ಲ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡಿ. ಒಂದೊಳ್ಳೆ ಕಂಟೆಂಟ್ಗಳನ್ನ ಮಾಡೋದಕ್ಕೆ ನನಗೊಂದು ಸ್ಫೂರ್ತಿ ಆದಂಗೆ ಆಗುತ್ತೆ. ಸೊ ನನಗೂ ಆತ್ಮವಿಶ್ವಾಸ ಜಾಸ್ತಿ ಆದಂಗೆ ಆಗುತ್ತೆ. ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡಿಗರಿಗೆ ನಿಜವಾಗ್ಲೂ ನನ್ನ ತುಂಬ ಹೃದಯದ ಧನ್ಯವಾದಗಳು.